ಈ ದೇಶದ ಸರ್ಕಾರ ತನಿಖಾ ಸಂಸ್ಥೆಗಳನ್ನು ದುರುಪಯೋಗಪಡಿಸಿಕೊಂಡು ಅಕ್ರಮವಾಗಿ ಬಂಧನ ಮಾಡುವ ಮೂಲಕ ತನ್ನ ದ್ವೇಷ ಸಾಧನೆಯ ದ್ವೇಷ ಸಾಧನೆಯ ಕೃತ್ಯ ಇನ್ನೂ ಕೂಡ ಮುಗಿದಿಲ್ಲ ಅನ್ನೋದನ್ನ ಇವತ್ತು ಮತ್ತೊಮ್ಮೆ ದೇಶದ ಜನತೆಯ ಮುಂದೆ ಬಹಿರಂಗಪಡಿಸಿದೆ. ನಮ್ಗೆಲ್ರಿಗೂ ಗೊತ್ತಿದೆ, ಈ ಹಿಂದೆ ತಮಿಳುನಾಡಿನ ಸರ್ಕಾರದ ಕೆಲವು ಸಚಿವರ ಮೇಲೆ ಸುಳ್ಳಾರೋಪಗಳನ್ನು ಹೊರಿಸಿಕೊಂಡು ಇಡಿ ತನಿಖಾ ಸಂಸ್ಥೆ ಕೇಸು ದಾಖಲಿಸಿದಂತಹ ಸಂದರ್ಭದಲ್ಲಿ ಸುಪ್ರೀಂ ಕೋರ್ಟ್ ಕಳೆದ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತಾರರ ಗುರುವಾರದಂದು ಬಹಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರದ ಕೇಂದ್ರ ಸರ್ಕಾರಕ್ಕೆ ಮತ್ತು ತನಿಖಾ ಸಂಸ್ಥೆಗಳಿಗೆ ಒಂದು ಅಭಿಪ್ರಾಯವನ್ನು ಪಟ್ಟಿತ್ತು. ಏನಂತ ಹೇಳಿದ್ರೆ, ಈ ಒಂದು ಕೇಂದ್ರ ತನಿಖಾ ಸಂಸ್ಥೆಗಳನ್ನ ದುರು ದ್ವೇಷ ಸಾಧನೆಯ ಭಾಗವಾಗಿ ದುರುಪಯೋಗ ಪಡಿಸ ಪಡಿಸ್ತಿದೆ ಅನ್ನುವಂಥ ಸಂಶಯ ನಮಗಿದೆ. ಹಾಗಾಗಿ ಈ ಕುರಿತು ಒಂದು ತನಿಖೆ ನಡೆಸಬೇಕು ಅನ್ನುವಂತಹ ಒಂದು ವ್ಯವಸ್ಥೆಯನ್ನು ನಾವು ರೂಪಿಸಬೇಕೆನ್ನುವುದರ ಕುರಿತು ಆಲೋಚಿಸಬೇಕಾಗುತ್ತೆ ಅಂತ ಹೇಳಿ ಕಳೆದ ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತಾರರ ಗುರುವಾರದಂದು ಸುಪ್ರೀಂ ಕೋರ್ಟ್ ಈ ಸರ್ಕಾರಕ್ಕೆ ನೇರವಾಗಿ ಒಟ್ಟು ಮಾಡಿತ್ತು. ಇಲ್ಲಿ ನಾವು ನೋಡಬೇಕು, ಮೊನ್ನೆ ದೆಹಲಿಯಲ್ಲಿ ತಾನು ವಿಜಯಿ ಆಗ್ಬೇಕಾದ್ರೆ, ಅಧಿಕಾರಕ್ಕೆ ಬರಬೇಕಾದ್ರೆ ಇದೇ ಮೋದಿ ಸರ್ಕಾರ ಅಲ್ಲಿನ ಎಎಪಿಯ ಮುಖ್ಯಮಂತ್ರಿ ಆಗಿರ್ತಕ್ಕಂತ ಆಗಿದ್ದಂತಹ ಕೇಜ್ರಿವಾಲ್ ರವರನ್ನ ಬಂಧನ ಮಾಡಿತ್ತು. ಅವರನ್ನ ಬಂಧನ ಮಾಡಿಸಿಕೊಂಡು ತನ್ನ ರಾಜಕೀಯವಾದಂತಹ ಎಲ್ಲಾ ವ್ಯವಸ್ಥೆಯನ್ನ ರೂಪಿಸಲಿಕ್ಕೋಸ್ಕರ ಮತ್ತು ಆಡಳಿತದಲ್ಲಿದ್ದಂತಹ ಪಕ್ಷವನ್ನ ಜನಮನಸ್ಸಿನಿಂದ ಇಲ್ಲದಾಗಿಸುವಂತಹ ಕುತಂತ್ರದ ಭಾಗವಾಗಿ ಕೇಜ್ರಿವಾಲ್ ರವರನ್ನ ಜೈಲಿಗಟ್ಟಲಾಯಿತು. ಅದೇ ರೀತಿ ಅಸ್ಸಾಂನ ಬಿಸ್ವಾರವರ ಮೇಲೂ ಕೂಡ ಇದೇ ರೀತಿ ಆರೋಪವನ್ನು ಹೊರಿಸಿ ಬಂಧಿಸುವಂತಹ ಪ್ರಯೋಗಗಳು ನಡೆಯಲಿಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಅಂತವರು ಹೋಗಿ ಬಿಜೆಪಿಗೆ ಸೇರ್ಪಡೆಯಾದರು. ತೃಣಮೂಲ ಕಾಂಗ್ರೆಸ್ನ ಕೆಲವರು ನಾಯಕರುಗಳು ಕೂಡ ಬಿಜೆಪಿಗೆ ಸೇರ್ಪಡೆಯಾದಾಗ ಅವರ ಮೇಲೆ ಹಾಕಿದ್ದಂತಹ ಕೇಸುಗಳು ಆಮೇಲೆ ಇಲ್ಲದಾಯಿತು, ಅವರು ಬಿಜೆಪಿಗೆ ಸೇರ್ಪಡೆಯಾದರು. ಅಂದರೆ ಬಿಜೆಪಿ ಸರ್ಕಾರ, ಕೇಂದ್ರದ ಫ್ಯಾಸಿಸ್ಟ್ ಮೋದಿ ಸರ್ಕಾರ ಇಲ್ಲಿ ಇಡುತ್ತಿರುವಂತಹ ಒಂದು ವಿಚಾರ ಏನಂತ ಹೇಳಿದ್ರೆ, ಒಂದು ನೀವು ಬಿಜೆಪಿಯಾಗಿ ಇಲ್ಲದೆ ಹೋದ್ರೆ ನೀವು ಜೈಲಿಗೆ ಹೋಗಿ ಅನ್ನುವಂತಹ ಸಂದೇಶವನ್ನ ಇವರು ಕಳೆದ ಎರಡು ಸಾವಿರದ ಹದಿನಾಲ್ಕರ ನಂತರ ಹಲವು ಜನರಿಗೆ ಇವರು ತಾಕೀತನ್ನು ಮಾಡಿದ್ರು. ಈ ಮೂಲಕ ಹಲವಾರು ಮಂದಿಯನ್ನ ಇವರು ಜೈಲಿಗೆ ಅಟ್ಟಿದ್ರು, ಹಲವಾರು ಮಂದಿ ಬಿಜೆಪಿಗೆ ಸೇರ್ಪಡೆಯಾದ್ರು. ಯಾರು ಇವರ ವಿರುದ್ಧ ಭಿನ್ನಾಶಯವನ್ನು ಹೊಂದುತ್ತಾರೋ, ಯಾರು ಮೋದಿಯ ಮುಖಕ್ಕೆ ಬೊಟ್ಟು ಬೆರಳನ್ನ ಬೊಟ್ಟು ಮಾಡಿ ಪ್ರಶ್ನೆಯನ್ನ ಮಾಡ್ತಾರೋ, ಯಾರು ಸರ್ಕಾರದ ಜನವಿರೋಧಿ ನೀತಿಯನ್ನ, ಸರ್ವಾಧಿಕಾರಿ ನೀತಿಯನ್ನ, ಸರ್ಕಾರ ತರುವಂತಹ ಮಸೂದೆಗಳನ್ನ ವಿರೋಧಿಸ್ತಾರೋ, ಯಾರು ನೋಟ್ ಬ್ಯಾನ್ ಮಾಡಿದನ್ನ ಪ್ರಶ್ನೆ ಮಾಡ್ತಾರೋ, ಯಾರು ಜಿಎಸ್ಟಿಯ ವಿಚಾರಗಳನ್ನ ಈ ದೇಶದಲ್ಲಿ ಪ್ರಶ್ನೆ ಮಾಡ್ತಾರೋ, ಯಾರು ಈ ದೇಶದಲ್ಲಿ N R C C A ವಿಚಾರಗಳನ್ನ ಪ್ರಶ್ನೆ ಮಾಡ್ತಾರೋ, ಅಂತವರ ಮೇಲೆ ಈ ರೀತಿಯಾದಂತಹ ಇಡಿ ಮತ್ತು ಎನ್ಐಎ ದಾಳಿಗಳು ಈ ದೇಶದಲ್ಲಿ ನಿರಂತರವಾಗಿ ನಡೆಯುತ್ತಾ ಇದೆ. ಇವತ್ತು ನೀವು ನೋಡಿ, ಈ ದೇಶದಲ್ಲಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರನ್ನ ಬಂಧನವನ್ನು ಮಾಡಿದ್ದಾರೆ. Social Democratic Party of India ಬಹಳ ಸಂಯಮದಿಂದ ಪೊಲೀಸರು ನಿಗದಿಪಡಿಸಿದಂತಹ ಸ್ಥಳದಲ್ಲಿ ಬಹಳ ಶಾಂತಿಯುತವಾಗಿ ಈ ಒಂದು ಪ್ರತಿಭಟನೆಯನ್ನು ನಡೆಸ್ತಾ ಇದೆ. ಆದರೂ ಕೂಡ ಕೇಂದ್ರ ಸರ್ಕಾರ ಇದನ್ನು ಅರ್ಥ ಮಾಡಿಕೊಂಡು ರಾಷ್ಟ್ರ ಅಧ್ಯಕ್ಷರನ್ನ ಬಿಡುಗಡೆ ಮಾಡುವಂತ ಮನಸ್ಸನ್ನ ತೋರಿಸದೆ ಹೋದ್ರೆ ಇಂತಹ ಹೈವೇಗಳು, ಇಂತಹ ರಸ್ತೆಗಳು ಈ ದೇಶದಲ್ಲಿ ನಾವು ಸಂವಿಧಾನದ ಮುಖಾಂತರ, ಕಾನೂನಿನ ಮುಖಾಂತರ ಪ್ರಕ್ಷುಬ್ಧಗೊಳಿಸಲಿದ್ದೇವೆ ಅನ್ನುವಂತಹ ಬಹಳ ಸ್ಪಷ್ಟವಾದಂತಹ ಮಾಹಿತಿಯನ್ನ ಕೇಂದ್ರ ಸರ್ಕಾರಕ್ಕೆ ನಾವು ಕೊಡ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಿಮಗೆ ಬೇಕಾದ ರೀತಿಯಲ್ಲಿ, ನಿಮಗೆ ನಿಮಗೆ ಇಷ್ಟ ಬಂದ ರೀತಿಯಲ್ಲಿ ಈ ದೇಶವನ್ನು ನಡೆಸಲಿಕ್ಕೆ ಈ ದೇಶ ಮೋದಿ ಅವರದ್ದು, ಅಮಿತ್ ಶಾನದ್ದು, ಅಪ್ಪನ ಆಸ್ತಿಯಲ್ಲ ಅನ್ನೋದನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಈ ದೇಶ ಒಂದು ಪ್ರಜಾಪ್ರಭುತ್ವ ದೇಶವಾಗಿದೆ. ಈ ದೇಶ ಪ್ರಜಾಪ್ರಭುತ್ವ ಮತ್ತು ಜಾತ್ಯತೀತ ಆಶಯಗಳ ಮೇಲೆ ನೆಲೆ ನಿಂತಿರುವಂತಹ ದೇಶವಾಗಿದೆ. ಈ ದೇಶದಲ್ಲಿ ಯಾರಿಗೂ ಬೇಕಾದರೂ ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸುವಂತಹ ಅವಕಾಶ ಇದೆ. ಅದಕ್ಕೆ ನೀವು ಇಲ್ಲಿರುವಂತಹ ತನಿಖಾ ಸಂಸ್ಥೆಗಳನ್ನ ದುರುಪಯೋಗಪಡಿಸಿಕೊಂಡು, ಇಲ್ಲ ಸಲ್ಲದ ಕೇಸುಗಳನ್ನ, ಪ್ರಕರಣಗಳನ್ನು ದಾಖಲಿಸಿಕೊಂಡು ನೀವು ಅನ್ಯಾಯವಾಗಿ ಬಂಧಿಸುವುದಾದರೆ ಕೈಕಟ್ಟಿ ಕುಳಿತುಕೊಳ್ಳಿಕ್ಕೆ ಕೈಕಟ್ಟಿ ಕುಳಿತುಕೊಳ್ಳಿಕ್ಕೆ ಬಾಯಿ ಮುಚ್ಚಿ ಕುಳಿತುಕೊಳ್ಳಿಕ್ಕೆ ನಾವೇನು ಸಾವರ್ಕರ್ನ ಸಂತತಿಗಳಲ್ಲ ಅನ್ನುವುದನ್ನು ಕೂಡ ಈ ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಮ್ಮ ಈ ಇವತ್ತಿನ ಪ್ರತಿಭಟನೆ ಏನಿದೆ, ದೇಶಾದ್ಯಂತ ಬಹಳ ಮುಕ್ತವಾಗಿ ಈ ಸರ್ಕಾರದೊಂದಿಗೆ ಒಂದು ಬೇಡಿಕೆ ನಡೀತಾ ಇದೆ. ಸರ್ಕಾರದ ಮುಂದೆ ನಾವು ಹೇಳ್ತಾ ಇರುವಂತಹದ್ದು, ನಮ್ಮ ರಾಷ್ಟ್ರಾಧ್ಯಕ್ಷರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ರಾಷ್ಟ್ರಾಧ್ಯಕ್ಷರ ಮೇಲೆ ಹಾಕಿರುವಂತಹ ಸುಳ್ಳು ಪ್ರಕರಣಗಳನ್ನ ಹಿಂಪಡೆಯಬೇಕು. ಅದು ಬಿಟ್ಟು ಎಲ್ಲಿಯಾದರೂ ಸರ್ಕಾರ ತನ್ನ ಹಠಮಾರಿತನದಿಂದ, ಸರ್ಕಾರ ತನ್ನ ಹಠಮಾರಿತನದ ಧೋರಣೆಯಿಂದ ಮುಂದುವರಿಯುವುದಾದರೆ Social Democratic Party of India ದೇಶಾದ್ಯಂತ ಶಕ್ತವಾದಂತಹ ಹೋರಾಟವನ್ನ ಕಟ್ಟಿ ಕಟ್ಟಲಿಕ್ಕಿದೆ ಅನ್ನುವುದನ್ನು ಕೂಡ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಮಗೆ ಈ ದೇಶದಲ್ಲಿ ಸಿ ಎ ಎನ್ ಆರ್ ಸಿಗೋಸ್ಕರ, ವಕ್ಫ್ ಬಿಲ್ಲಿಗೋಸ್ಕರ ಇಷ್ಟೊಂದು ದೊಡ್ಡ ಮಟ್ಟದ ಹೋರಾಟಗಳನ್ನು ನಡೆಸಲಿಕ್ಕೆ ಸಾಧ್ಯವಾಗಿದ್ರೆ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಿಗಾಗಿ ಅವರನ್ನ ಅನ್ಯಾಯವಾಗಿ ಬಂಧನ ಮಾಡಿದ ವಿರುದ್ಧ ಅದಕ್ಕಿಂತಲೂ ಶಕ್ತವಾದಂತಹ ಹೋರಾಟವನ್ನ ಕಟ್ಟಲಿಕ್ಕೆ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಹೆಚ್ಚು ಸಮಯ ಬೇಕಿಲ್ಲ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡಿ ನೀವು ಅರ್ಥ ಮಾಡಿಕೊಳ್ಬೇಕು. ನೀವು ಈ ರಂಜಾನಿನ ಉಪವಾಸದ ಸಂದರ್ಭದಲ್ಲಿ ನಮ್ಮ ಸಂಯಮವನ್ನು ಪರೀಕ್ಷೆ ಮಾಡಲಿಕ್ಕೆ ಮುಂದೆ ಬರಬಾರ್ದು. ಯಾಕಂತ ಹೇಳಿದ್ರೆ ನಾವು ಉಪವಾಸ ಹಿಡಿದಾಗಲೂ ಕೂಡ ಹುತಾತ್ಮರಾಗಲು ಹೆಚ್ಚು ಇಷ್ಟವನ್ನು ಪಡ್ತಾ ಇದ್ದೇವೆ ಅನ್ನೋದನ್ನು ಕೂಡ ನಾವು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಈವರೆಗೆ ಈ ದೇಶದ ಸಂವಿಧಾನ, ಈ ದೇಶದ ಕಾನೂನಾತ್ಮಕವಾದಂತಹ ಹೋರಾಟಗಳಿಗೆ ನೇತೃತ್ವವನ್ನು ಕೊಟ್ಟಿದ್ದಾರೆ. ಈ ಪಕ್ಷ ನಿರಂತರವಾಗಿ ಈ ದೇಶದಲ್ಲಿ ಜನಪರವಾದಂತಹ ಹೋರಾಟಗಳನ್ನ ಮುಂದೆ ಇಡ್ತಾ ಇದೆ. ಇಂಥ ಹೋರಾಟಗಳನ್ನು ತಡೆಯುವಂತಹ ಕುತಂತ್ರದ ಭಾಗವಾಗಿ ನಿಮ್ಮ ಜೈಲುಗಳಲ್ಲಿ ನಮ್ಮನ್ನು ತುಂಬಿಸುವುದಾದ್ರೆ ಆ ಜೈಲುಗಳನ್ನ ಒಡೆದು ಹಾಕ್ಲಿಕ್ಕೆ ನಮಗೆ ಈ ದೇಶದ ಸಂವಿಧಾನ ಮತ್ತು ಕಾನೂನು ಇದೆ ಅನ್ನೋದನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ನಮ್ಮ ಇವತ್ತು ನೀವು ನೀವೇನು ಮಾಧ್ಯಮದ ಮುಖಾಂತರ ನಮ್ಮ ರಾಷ್ಟ್ರಾಧ್ಯಕ್ಷರನ್ನ ಬಂಧಿಸುವುದನ್ನ ನೀವು ಬಹಳ ಪ್ರಸಾರ ಮಾಡ್ತಾ ಇದ್ದೀರಿ. ನಾವು ಅದೇ ಮಾಧ್ಯಮದ ಮೂಲಕ ಮೋದಿ ಸರ್ಕಾರ ಕೇಳ್ತಾ ಇರುವಂತಹದ್ದು, Social Democratic Party of India ಬಹಳ ಸಂಯಮವಾಗಿ ಶಾಂತಿಯುತವಾದಂತಹ ಬೇಡಿಕೆಯನ್ನು ನಿಮ್ಗೆ ಇಡ್ತಾ ಇದೆ. ನಮ್ಮ ರಾಜ್ಯಾಧ್ಯಕ್ಷ ರಾಷ್ಟ್ರಾಧ್ಯಕ್ಷರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಇದರ ಹೆಸರಲ್ಲಿ ಇನ್ನೂ ಹೆಚ್ಚಿನ ಬಂಧನಗಳಿಗೆ ಮುಂದಾದ್ರೆ ಅಥವಾ ಇವರನ್ನ ಅಕ್ರಮವಾಗಿ ಬಂಧಿಸಿರುವುದೇ ನಿಮ್ಮ ನಡೆಯಾಗಿದ್ರೆ ಈ ನಡೆಯನ್ನ ನಾವು ಶಕ್ತವಾಗಿ ಎದುರಿಸಲಿಕ್ಕಿದ್ದೇವೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳುತ್ತಾ,
ಜಿಂದಾಬಾದ್ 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 S D P I Zindabad S D P I Zindabad S D P I Zindabad S D P I Zindabad.
ಇವತ್ತು ನಾಲ್ಕು ಗಂಟೆಗೆ ಆಗಿದೆ ನಮ್ಮ ರಾಷ್ಟ್ರೀಯ ಸಮಿತಿ ಇವತ್ತು ಈ ವಿಚಾರದಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಕರೆ ಕೊಟ್ಟದ್ದು. ಈ ನಾಲ್ಕು ಗಂಟೆ ನಂತರ ಉಪವಾಸ ಮುಗಿಸಿ ಕೇವಲ ಅರ್ಧ ಗಂಟೆಯಲ್ಲಿ ಇಷ್ಟು ಸಂಖ್ಯೆಯಲ್ಲಿ ನಮಗೆ ಸೇರ್ಲಿಕ್ಕೆ ಸಾಧ್ಯವಾಗಿದ್ರೆ, ಒಂದೆರಡು ದಿನ ನಮ್ಮ ಕೈಯಲ್ಲಿದ್ರೆ ಇಲ್ಲಿಯ ವಾತಾವರಣ ಹೇಗೆ ಇರಬಹುದು ಅನ್ನೋದನ್ನ ಕೇಂದ್ರ ಸರ್ಕಾರ ಆಲೋಚನೆ ಮಾಡಬೇಕು. ಹಾಗಾಗಿ ಈ ಹೋರಾಟ ಇನ್ನಷ್ಟು ಶಕ್ತಗೊಳ್ಳಲಿಕ್ಕಿದೆ, ಇನ್ನಷ್ಟು ಗಟ್ಟಿಯಾಗಲಿಕ್ಕಿದೆ, ಇನ್ನಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಇಡೀ ದೇಶವನ್ನ ವ್ಯಾಪಿಸಲಿಕ್ಕಿದೆ ಅನ್ನೋದನ್ನ ಇಲ್ಲಿನ ಸರ್ಕಾರಗಳಿಗೆ ಬಹಳ ಸ್ಪಷ್ಟವಾಗಿ ಮುಟ್ಟಿಸುತ್ತಾ, ರಾಷ್ಟ್ರಾಧ್ಯಕ್ಷರನ್ನ ಕೂಡಲೇ ಬಿಡುಗಡೆ ಮಾಡಲಿಕ್ಕೆ ಇಲ್ಲಿಯ ಅಧಿಕಾರಿಗಳು ಮುಂದೆ ಆಗಬೇಕು ಅನ್ನುವಂತ ಬೇಡಿಕೆ ನೀಡುತ್ತಾ ನನ್ನ ಮಾತಿಗೆ ನಾನು ವಿರಾಮವನ್ನು ಹಾಕ್ತಾ.